ಹಲೋ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ ಐವತ್ತೆರಡು ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ ನೀವು ನನ್ನ ಜೊತೆ ಸೆಂಟೆನ್ಸ್ ಹೇಳಿ ಪ್ರಾಕ್ಟೀಸ್ ಮಾಡಿ ಹಾಗಾದರೆ ನೀವು ಈ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಅನ್ನು ಕ್ಲಿಕ್ ಮಾಡಿ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ ನೋಟಿಫಿಕೇಷನ್ ಕ್ಲಿಕ್ ಮಾಡಿ ವಿಡಿಯೋ ನೋಡಿ ಇಂಗ್ಲಿಷನ್ನು ಕಲಿಯಿರಿ ವಿಡಿಯೋವನ್ನು ದಯವಿಟ್ಟು ಕೊನೆಯ ತನಕ ನೋಡಿ ಹಾಗೆ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ವಿಡಿಯೋವನ್ನು ಶೇರ್ ಮಾಡಿ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಹಾಗಾದರೆ ವಿಡಿಯೋ ಹೋಗೋಣ ಬನ್ನಿ ಫ್ರೆಂಡ್ಸ್ ಕೊಠಡಿಯನ್ನು ಸ್ವಚ್ಛಗೊಳಿಸು ಕ್ಲೀನ್ ಯುವರ್ ರೂಮ್ ಕ್ಲೀನ್ ಯುವರ್ ರೂಮ್ ಪಾತ್ರೆಯನ್ನು ತೊಳೆ ದ ಡಿಶಸ್ ಡೂ ಡಿಶಸ್ ಕಸವನ್ನು ಹೊರತೆಗೆಯಿರಿ ಟೇಕ್ಔಟ್ ದ ಟ್ರ್ಯಾಶ್ ಟೇಕ್ಔಟ್ ದ ಟ್ರ್ಯಾಶ್ ನೆಲವನ್ನು ಗುಡಿಸು ಸ್ವೀಪ್ ದ ಫ್ಲೋರ್ ಸ್ವೀಪ್ ದ ಫ್ಲೋರ್ ನಿಮ್ಮ ಹಾಸಿಗೆ ಹಾಸಿಕೋ ಮೇಕ ಬೆಡ್ ನಿಮ್ಮ ಆಟಿಕೆಗಳನ್ನು ದೂರವಿಡಿ ಪುಚ್ ಅವೇ ಯುವರ್ ಟಾಯ್ಸ್ ಪುಚ್ ಅವೇ ಯುವರ್ ಟಾಯ್ಸ್ ಬಟ್ಟೆಯನ್ನು ಮಡಚಿಡು ಫೋಲ್ಡ್ ದ ಲಾಂಡ್ರಿ ಫೋಲ್ಡ್ ದ ಲಾಂಡ್ರಿ ಟೇಬಲ್ ಹೊಂದಿಸಿ ಸೆಟ್ ದ ಟೇಬಲ್ ಸೆಟ್ ದ ಟೇಬಲ್ ಗಿಡಗಳಿಗೆ ನೀರು ಹಾಕಿ ವಾಟರ್ ದ ಪ್ಲಾಂಟ್ಸ್ ವಾಟರ್ ದ ಪ್ಲಾಂಟ್ಸ್ ನಿಮ್ಮ ಕೈಗಳನ್ನು ತೊಳೆಯಿರಿ ವಾಶ್ ಯುವ ಹ್ಯಾಂಡ್ಸ್ ವಾಶ್ಟುವ ಹ್ಯಾಂಡ್ಸ್ ದಯವಿಟ್ಟು ಉಪ್ಪನ್ನು ರವಾನಿಸಿ ಪಾಸ್ತಾ ಸಾಲ್ಟ್ ಪ್ಲೀಸ್ ಪಾಸ್ತಾ ಸಾಲ್ಟ್ ಪ್ಲೀಸ್ ನಿಮ್ಮ ತರಕಾರಿಗಳನ್ನು ತಿನ್ನಿರಿ ಇಟ್ ಯುವ ವೆಜಿಟೇಬಲ್ಸ್ ಇಟ್ ಯುವ ವೆಜಿಟೇಬಲ್ಸ್ ನಿಮ್ಮ ಊಟವನ್ನು ಮುಗಿಸಿ ಫಿನಿಶ್ ಯುವ ಡಿನ್ನರ್ ಫಿನಿಶ್ ಯುವರ್ ಡಿನ್ನರ್ ಟೇಬಲ್ ತೆರವುಗೊಳಿಸಿರ್ ಟೇಬಲ್ ಕ್ಲಿಯರ್ ದೇಬಲ್ ಅಡಿಗೆ ಮಾಡಲು ನನಗೆ ಸಹಾಯ ಮಾಡಿ ಹೆಲ್ಪ್ ಮೀ ಕುಕ್ ಡಿನ್ನರ್ ಹೆಲ್ಪ್ ಮೀ ಕುಕ್ ಡಿನ್ನ ಉಳಿದವುಗಳನ್ನು ಫ್ರಿಜ್ನಲ್ಲಿ ಇರಿಸಿ ಪುಟ್ಟ ಲೆಫ್ಟೋಸ್ ಎಂಡ್ ದ ಫ್ರಿಜ್ ಪುತ್ ಲೆ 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 ಇನ್ ದ ಫ್ರಿಜ್ ನನಗೆ ಒಂದು ಲೋಟ ನೀರು ಸುರಿಯಿರಿ ಪೋ ಮಿ ಏ ಗ್ಲಾಸ್ ಆಫ್ ವಾಟರ್ ಪೋ ಮಿ ಏ ಗ್ಲಾಸ್ ಆಫ್ ವಾಟರ್ ಟಿವಿ ಆಫ್ ಮಾಡಿ ಟರ್ನ್ ಆಫ್ ದ ಟಿವಿ ಟರ್ನ್ ಆಫ್ ದ ಟಿವಿ ಮೇಜಿನ ಬಳಿಗೆ ಬನ್ನಿ ಕಮ್ ಟು ದ ಟೇಬಲ್ ಕಮ್ ಟು ದ ಟೇಬಲ್ ಒಂದು ಆಟ ಆಡೋಣ ಲೆಟ್ಸ್ ಪ್ಲೇ ಎ ಗೇಮ್ ಒಂದು ಪುಸ್ತಕ ಓದು ರೀಡ್ ಎ ಊಟಕ್ಕೆ ನಮ್ಮೊಂದಿಗೆ ಸೇರಿಕೊಳ್ಳಿ ಜಾಯ್ನಸ್ us ಜಾಯ್ನಸ್ dinner. ನಿಮ್ಮ ದಿನವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ ಶ್ರೇ ಯುವ ಡೇ ವಿತ್ ಅಸ್ ಶ್ರೇ ಯುವ ಡೇ ವಿತ್ ಅಸ್ ನಿನ್ನ ತಂಗಿಯ ಮಾತು ಕೇಳು ಲಿಸನ್ ಟು ಯುವ ಸಿಸ್ಟರ್ ಲಿಸನ್ ಟು ಯುವ ಸಿಸ್ಟರ್ ನಿನ್ನ ಹಲ್ಲುಜ್ಜು ಬ್ರಷ್ ಯುವ ಟೀತ್ ಬ್ರಷ್ ಯುವ ಟೀತ್ ಬಟ್ಟೆ ಹಾಕಿಕೊಳ್ಳು ನಿಮ್ಮ ಚೀಲವನ್ನು ಪ್ಯಾಕ್ ಮಾಡಿ ಪ್ಯಾಕ್ ಯುವ ಬ್ಯಾಗ್ ಯುವ ಬ್ಯಾಗ್ ಬೇಗ ಬೇಗ ನಿಮ್ಮ ಮನೆ ಕೆಲಸವನ್ನು ಮರೆಯಬೇಡಿ ಯುವ ಹೋಮ್ ವರ್ಕ್ ಡೋಂಟ್ ಫೋಗೆಟ್ ಯುವ ಹೋಮ್ ವರ್ಕ್ ನಿಮ್ಮ ಬೂಟುಗಳದ್ದು ಕಟ್ಟಿಕೊಳ್ಳಿ ಟಾ ಯುವ ಶೂಸ್ ಟಾಯ್ ಯುವ ಶೂಸ್ ನಿಮ್ಮ ಕೂದಲನ್ನು ಬಾಚು ಕೋಮ್ ಯುವ ಹೇರ್ ಕೋಮ್ ಯುವ ಹೇರ್ ಮನೆಯೊಳಗೆ ಓಡಾಡಬೇಡಿ ಡೋಂಟ್ ರನ್ ಇನ್ ದ ಹೌಸ್ ಡೋಂಟ್ ರನ್ ಇನ್ ದ ಹೌಸ್ ಬಾಗಿಲನ್ನು ಲಾಕ್ ಮಾಡಿ ಕೀಪ್ ದ ಡೋ ಲಾಕ್ಡ್ ಕೀಪ್ ದ ಡೋ ಲಾಕ್ಡ್ ಅದನ್ನು ಮುಟ್ಟಬೇಡಿ ಡೋಂಟ್ ಟಚ್ ದಾಟ್ ಡೋಂಟ್ ಟಚ್ ಹುಷಾರಾಗಿರಿ ಬಿ ಕೇರ್ಫುಲ್ ಬಿ ಕೇರ್ಫುಲ್ ನಿಮ್ಮ ಹೆಲ್ಮೆಟ್ ಧರಿಸಿ ವೇ ಯುವ ಹ್ಯಾಮೆಟ್ ವೇ ಯು ಹ್ಯಾಲ್ಮೆಟ್ ಒಳಗಿರು ಸ್ಟೇ ಇನ್ ಸೈಡ್ ಸ್ಟೇ ಇನ್ ಸೈಡ್ ಬೆಂಕಿ ಪೆಟ್ಟಿಗೆಯೊಂದಿಗೆ ಆಟ ಆಡಬೇಡಿ ಡೋಂಟ್ ಪ್ಲೇ ವಿತ್ ಮ್ಯಾಚಸ್ ಡೋಂಟ್ ಪ್ಲೇ ವಿತ್ ಮ್ಯಾಚಸ್ ದೀಪಗಳನ್ನು ಆಫ್ ಮಾಡಿ ಟರ್ನ್ ಆಫ್ ದ ಲೈಟ್ಸ್ ಟರ್ನ್ ಆಫ್ ದ ಲೈಟ್ಸ್ ಬಾಗಿಲು ಮುಚ್ಚು ಕ್ಲೋಸ್ ದ ಡೋ ಕ್ಲೋಸ್ ದ ಡೋ ಕಿಟಕಿಯನ್ನು ಓಪನ್ ದ ವಿಂಡೋ ಓಪನ್ ದ ವಿಂಡೋ ಫೋನ್ಗೆ ಉತ್ತರಿಸಿ ಆನ್ಸರ್ ದ ಫೋನ್ ಆನ್ಸರ್ ದ ಫೋನ್ ಅದನ್ನು ಬರೆಯಿರಿ ರೈಟ್ ಇಟ್ ಡೌನ್ ರೈಟ್ ಇಟ್ ಡೌನ್ ಸ್ನಾನ ಮಾಡು ಟೇಕೆ ಶವ ಟೇಕೆ ಶವ ನಾಯಿಗೆ ಆಹಾರ ನೀಡಿ ಫೀಡ್ ದ ಡಾಗ್ ಫೀಡ್ ದ ಡಾಗ್ ವಾದ ಮಾಡುವುದನ್ನೇ ನಿಲ್ಲಿಸಿ ಸ್ಟಾಪ್ ಆರ್ಗ್ಯೂವಿಂಗ್ ಸ್ಟಾಪ್ ಆರ್ಗ್ಯೂವಿಂಗ್ ನಿಮ್ಮ ಕ್ಲೋಸ್ಸೆಟ್ ಅನ್ನು ಆಯೋಜಿಸಿ ಆರ್ಗನೈಸ್ ಇವ ಕ್ಲೋತ್ಸೆಟ್ ಆಗನೈಸ್ ಇವ ಕ್ಲೋತ್ಸೆಟ್ ನಿಮ್ಮ ವಸ್ತುಗಳನ್ನು ಲೇಬಲ್ ಮಾಡಿ ಲೇಬಲ್ ಇವ ಬಿಲಾಂಗಿನಸ್ ಲೇಬಲ್ ಇವ ಬಿಲಾಂಗಿನಸ್ ದಿಂಬುಗಳನ್ನು ಜೋಡಿಸಿ ಅರಿಂದ ಪಿಲ್ಲೋಸ್ ಅರಿಂದ ಪಿಲ್ಲರ್ಸ್ ಮ್ಯಾಗ್ಝಿನ್ಗಳನ್ನು ಜೋಡಿಸಿ ಸ್ಟಾಕ್ ದ ಮ್ಯಾಗ್ಝಿನ್ಸ್ ಸ್ಟಾಕ್ ದ ಮ್ಯಾಗ್ಝಿನ್ಸ್ ಪೇಪರ್ ಫೈಲ್ ಮಾಡಿ ಫೈಲ್ ದ ಪೇಪರ್ಸ್ ಫೈಲ್ ದ ಪೇಪರ್ಸ್ ಶೂಗಳನ್ನು ಜೋಡಿಸಿ ಅರಿಂದ ಶೂಸ್ ಅರಿಂದ ಶೂಸ್